Hello everyone, welcome to MGC School Hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ಈ ಚಾನೆಲ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಸಮಾಜ ವಿಜ್ಞಾನ ಅಥವಾ ಸೋಷಿಯಲ್ ಸೈನ್ಸನ್ನು ಓದುವುದು ಯಾವ ರೀತಿಯಾಗಿ ಓದಬೇಕು, ಹೇಗೆ ಅನ್ನುವಂಥದ್ದು, ಆಮೇಲೆ Study Tips ಬಗ್ಗೆ ವಿಡಿಯೋ ಮಾಡಿ ಅಂತ ಕಮೆಂಟ್ಸ್ ಬಂದಿತ್ತು. ಸೊ ಆ ಕಾರಣಕ್ಕಾಗಿ ನಾನು ಸೋಷಿಯಲ್ ಸೈನ್ಸನ್ನು ಯಾವ ರೀತಿಯಾಗಿ ಸ್ಟಡಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ನಾನು ರೆಫರ್ ಮಾಡಿರುವಂಥದ್ದು ಅಥವಾ ನಾನು ಯೂಸ್ ಮಾಡಿರುವಂಥ ಕೆಲವೊಂದಿಷ್ಟು ಟಿಪ್ಸ್ಗಳ ಬಗ್ಗೆ, ಆಮೇಲೆ ಯಾವ ರೀತಿಯಾಗಿ ನಾವು ಆನ್ಸರನ್ನು ಬರೀಬೇಕು, ಯಾವ ರೀತಿಯಾಗಿ ಓದಬೇಕು ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋದಲ್ಲಿ ನಾನು ಸೋಷಿಯಲ್ ಸೈನ್ಸನ್ನು ಯಾವ ರೀತಿಯಾಗಿ ಓದಬೇಕು, ಆಮೇಲೆ ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನ ಯಾವ ರೀತಿಯಾಗಿ ಬರೀಬೇಕು, ಆಮೇಲೆ 2-3 ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ಯಾವ ರೀತಿ ಬರೀಬೇಕು, ಆಮೇಲೆ ವಿವರಣಾತ್ಮಕ ಉತ್ತರಗಳನ್ನು ಬರೆಯುವುದು ಹೇಗೆ, ಹಾಗೆ ಉತ್ತರಗಳನ್ನ ಪಾಯಿಂಟ್ಸ್ ಹಾಕಿ ಬರೀಬೇಕಾ ಅಥವಾ ಪ್ಯಾರಾ ಮಾಡಿ ಬರೀಬೇಕಾ ಅನ್ನುವಂಥದ್ದು, ಈ ಅಷ್ಟು ಅಂಶಗಳ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲಾಗಿ ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಒಂದು ಎಕ್ಸಾಂಪಲ್ ಮೂಲಕ ನಾವು ಯಾವ ರೀತಿಯಾಗಿ ಬರೀಬೇಕು ಅನ್ನುವಂಥದ್ದನ್ನು ನೋಡೋಣ. ಇದು ಫಾರ್ ಎಕ್ಸಾಂಪಲ್ ಆಗಿ ಉದಾಹರಣೆಗೆ ಸಮಾಜ ವಿಜ್ಞಾನ ಪಠ್ಯಪುಸ್ತಕ 7ನೇ ತರಗತಿಯ ಭಾಗ 2ರಲ್ಲಿರುವಂಥ ಒಂದು ಪುಸ್ತಕ ಇದು. ಇಲ್ಲಿ ನಾವು ನೋಡೋದಾದ್ರೆ ಫಸ್ಟ್ ಪಾರ್ಟ್ ಯಾವ ರೀತಿ ಯಾವುದಿದೆ ಅಂತಂದರೆ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು ಅನ್ನುವಂಥದ್ದು ಇತಿಹಾಸ ವಿಭಾಗದಲ್ಲಿ ಬರುವಂತಹ, ಇತಿಹಾಸದಲ್ಲಿ ಬರುವಂತಹ ಒಂದು ಪಾಠ ಇದು. ಈ ಪಾಠವನ್ನು ನಾವು ಯಾವ ರೀತಿಯಾಗಿ ಓದಬೇಕು? ಈಗ ನಾವೆಲ್ಲರೂ ಏನು ಮಾಡ್ತೀವಿ, ಫಸ್ಟ್ ಪಾಠದ ಪರಿಚಯ ಇರುತ್ತೆ, ಪಾಠದ ಪರಿಚಯ ಮತ್ತು ಸಾಮರ್ಥ್ಯಗಳಿರ್ತವೆ. ಈ ಪಾಠದ ಪರಿಚಯ ಮತ್ತು ಸಾಮರ್ಥ್ಯಗಳು ಅಂತ ಇರೋದನ್ನು ನಾವು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ, ಯಾಕಂದರೆ ಓದೋದಿಕ್ಕೆ ಹೋಗೋದಿಲ್ಲ. ಇದು ನಮ್ಗೆ ಯಾವ ರೀತಿಯಾಗಿ ಹೆಲ್ಪ್ ಆಗುತ್ತೆ, ಇದನ್ನು ಯಾಕೆ ಓದಬೇಕ್ರಿ ಅನ್ನುವಂಥದ್ದು ಬಹಳಷ್ಟು ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಇಲ್ಲಿ ನಮಗೆ ಯಾವ ರೀತಿಯಾಗಿ ಪ್ರಶ್ನೆಗಳು ಬರ್ತಾವೆ, ಇದು ಇಂಪಾಸಿಬಲ್, ಯಾಕಂದರೆ ಇಲ್ಲಿ ಯಾವುದೇ ರೀತಿಯಾಗಿ ನಮ್ಗೆ ಪ್ರಶ್ನೆಗಳು ಬರೋದಿಲ್ಲ ಅನ್ನುವಂಥದ್ದು ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ. ಬಟ್ ಈ ಸಾಮರ್ಥ್ಯಗಳ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನುವಂಥದ್ದನ್ನು ಹೇಳ್ತೀನಿ ಕೇಳ್ರಿ. ಇಲ್ಲಿ ಸಾಮರ್ಥ್ಯ ಒಂದು ಏನದ ಅಂತಂದರೆ 19ನೇ ಶತಮಾನದಲ್ಲಿ ಭಾರತೀಯ ಸಮಾಜದ ಜಾಗೃತಿಗೆ ಕಾರಣವಾದ ಅಂಶಗಳು ಮತ್ತು ಚಿಂತನಶೀಲರ ಪ್ರಯತ್ನಗಳನ್ನು ಕುರಿತು ಅರಿಯುವುದು ಅಂತದ. ಅಂತಂದ್ರೆ ಈ ಇಡೀ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು ಅನ್ನುವಂಥ ಒಂದು ನಾವು ಪಾಠವನ್ನು ಅಧ್ಯಯನ ಮಾಡಿದಾಗ ನಮಗೆ ಸಿಗುವಂತಹದ್ದು ಯಾವ ಅಂಶಗಳು ಸಿಗ್ತಾವ ಅಥವಾ ನಾವು ಯಾವುದು ಡೆವಲಪ್ಮೆಂಟ್ ಆಗತ್ತೆ, ಯಾವೆಲ್ಲ ಬದಲಾವಣೆಗಳಾಗ್ತವ, ಮಕ್ಕಳಲ್ಲಿ ಯಾವುದರ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸ್ತೀವಿ ಅನ್ನುವಂಥದ್ದು ಸಾಮರ್ಥ್ಯಗಳಲ್ಲಿ ಹೇಳಿರ್ತಾರೆ. ಇದು ನಮಗೆ GPSTR ಅಥವಾ GPSTR ಅಲ್ಲಿ ಅಥವಾ ಕರ್ನಾಟಕ TET ಆಗಿರ್ಬೋದು, HSTR ಅಲ್ಲಿ ಯಾವ ರೀತಿಯಾಗಿ ಕೇಳ್ತಾರೆ, ಒಂದು ಅಂಕಕ್ಕೆ ಬರುವಂಥ ಪ್ರಶ್ನೆಗಳೊಳಗೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ಬೋದು. ಇಲ್ಲಿ ಯಾವ ರೀತಿಯಾಗಿ ಕೇಳ್ತಾರೆ ಅಂತಂದರೆ, ನೀವು ಒಬ್ಬ ಸಮಾಜ ವಿಜ್ಞಾನ ಶಿಕ್ಷಕರಾಗಿ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು ಅನ್ನುವಂಥ ಒಂದು ಪಾಠವನ್ನು ಬೋಧನೆ ಮಾಡ್ತಾ ಇದ್ದೀರಿ. ಈ ಪಾಠವನ್ನು ಬೋಧನೆ ಮಾಡೋದ್ರಿಂದ ನೀವು ಮಕ್ಕಳಲ್ಲಿ ಈ ಕೆಳಗಿನ ಯಾವ ಒಂದು ಜಾಗೃತಿಯನ್ನು, ಅಂಶವನ್ನು ಮಕ್ಕಳಲ್ಲಿ ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ, ಯಾವ ಅಂಶವನ್ನು ಬೆಳೆಸ್ತೀರಿ ಅನ್ನುವಂಥದ್ದು ಬೋಧನಾ ವಿಧಾನಗಳಲ್ಲಿ ಬರುವಂತಹ ಪ್ರಶ್ನೆ ಆಗಿರ್ತದೆ. ಬೋಧನಾ ವಿಧಾನಗಳ ಮೇಲೆ ಈ ಸಾಮರ್ಥ್ಯಗಳ ಮೇಲೆ ಪ್ರಶ್ನೆಗಳನ್ನ ಕೇಳುವಂಥ ಚಾನ್ಸಸ್ ಇರುತ್ತೆ. ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಬಹುದು. ಸೊ ನಾವು ಈಗ ಒಂದು ಪಾಠವನ್ನು ಓದ್ತಾ ಇದ್ದೀವಿ ಅಂತಂದ್ರೆ ಇತಿಹಾಸಕ್ಕೆ ಸಂಬಂಧಪಟ್ಟಿರಲಿ, ಪೌರನೀತಿಗೆ ಸಂಬಂಧಪಟ್ಟಿರಲಿ ಅಥವಾ ಭೂಗೋಳಶಾಸ್ತ್ರ ಯಾವುದೇ ಇರಲಿ, ಸಮಾಜ ವಿಜ್ಞಾನ ವಿಷಯ ಬಂದಾಗ ಒಂದೇ ಒಂದು ಅಕ್ಷರವನ್ನು ಸಹ ಬಿಡಲಾರದ ರೀತಿಯೊಳಗೆ ಪರ್ಫೆಕ್ಟಾಗಿ ಓದಲೇಬೇಕಾಗತ್ತೆ. ಅಂದಾಗ ಮಾತ್ರ ನಾವು ಅಂದ್ಕೊಂಡ ರೀತಿಯಲ್ಲಿ ಹೆಚ್ಚು ಸ್ಕೋರನ್ನು ಮಾಡಲಿಕ್ಕೆ ಅನುಕೂಲಕರ ಆಗ್ತದೆ. ಸೊ ನೆಕ್ಸ್ಟ್ ಬರ್ತೀವಿ, ಅದ್ರದ್ದು ಒಂದು ಬ್ಯಾಕ್ಗ್ರೌಂಡ್ ಕೊಟ್ಟಿರ್ತಾರೆ. ಒಂದು ಯಾವುದೋ ಒಂದು ಪಾಠವನ್ನು ಓದ್ತಾ ಇದ್ದೀವಿ ಅಂತಂದ್ರೆ ಅದು ಯಾವ ರೀತಿಯಾಗಿ ಬೆಳವಣಿಗೆ ಆಯಿತು, ಅದರ ಬ್ಯಾಕ್ಗ್ರೌಂಡನ್ನು ಕೊಟ್ಟಿರ್ತಾರೆ, ಅದರ ಹಿನ್ನೆಲೆಯನ್ನು ಕೊಟ್ಟಿರ್ತಾರೆ. ಈಗ ನೆಕ್ಸ್ಟ್ ನಾವು ಕೊಟ್ಟಿರುವಂಥ ಟಾಪಿಕ್ ಬ್ರಹ್ಮ ಸಮಾಜ. ಬ್ರಹ್ಮ ಸಮಾಜ 1828 ಸ್ಥಾಪನೆ ಆಗಿರುವಂಥದ್ದು. ಇಲ್ಲಿ ನೆಕ್ಸ್ಟ್ ಟಾಪಿಕ್ ಬ್ರಹ್ಮ ಸಮಾಜ ಅನ್ನುವಂಥದ್ದು ಬಂದದ. ಈ ಒಂದು ಟಾಪಿಕನ್ನು ಓದ್ತಾ ಇರುವಂಥ ಸಂದರ್ಭದೊಳಗೆ ಇಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳು ಬರಬಹುದು ಅನ್ನುವಂಥದ್ದನ್ನು ನಾವು ಇನ್ ಡೀಟೇಲ್ ಆಗಿ ನೋಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಏನು ಮಾಡ್ತಾ ಇಲ್ಲಿ ಒಂದು ಅಂಕದ ಪ್ರಶ್ನೆಗಳು ಬರುತ್ತೆ, ಯಾವ ರೀತಿಯಾಗಿ ಪ್ರಶ್ನೆಗಳು ಬರುತ್ತೆ ಅನ್ನೋದನ್ನು ನೋಡಬೇಕು. ಇಲ್ಲಿ ಫಸ್ಟ್ ನಾವು ಏನು ಮಾಡಬೇಕು, ಒಂದು ಟಾಪಿಕನ್ನು ಓದ್ತಾ ಇರಬೇಕಾದ್ರೆ ಕಂಪ್ಲೀಟಾಗಿ ಆ ಇಡೀ ಒಂದು ಟಾಪಿಕನ್ನು ಫಸ್ಟ್ ಓದಬೇಕು. ಫಸ್ಟ್ ಓದಿದ ಮೇಲೆ ಯಾವುದು ಇಂಪಾರ್ಟೆಂಟ್ ಅನ್ಸತ್ತಲ್ಲ ಈ ರೀತಿಯಾಗಿ ಮಾರ್ಕ್ ಮಾಡ್ತಾ ಹೋಗಬೇಕು. ಮಾರ್ಕ್ ಮಾಡಿದ ಮೇಲೆ ಒಂದು ಇನ್ ಡಿಟೇಲ್ ಆಗಿ ನೋಟ್ಸ್ ಮಾಡ್ತಾ ಹೋಗಬೇಕು. ಯಾವ ರೀತಿಯಾಗಿ ಒಂದು ಅಂಕದ ಪ್ರಶ್ನೆಗಳು ಈ ಒಂದು ಟಾಪಿಕ್ ಒಳಗೆ ಯಾವ್ಯಾವೆಲ್ಲ ಬರ್ತಾವ ಅನ್ನುವಂಥದ್ದನ್ನು ಬರೆದು ತೆಗಿಬೇಕು. ಈಗ ಭಾರತದ ಪುನರುಜ್ಜೀವನದ ಪಿತಾಮಹ ಅಂಥೇಳಿ ಯಾರಿಗೆ ಕರಿತೀವಿ, ಈ ಬಿರುದನ್ನು ಯಾರು ಕೊಟ್ಟರು ಅನ್ನುವಂಥದ್ದನ್ನು ಬರಿಬೇಕು. ಅಂತಂದರೆ ರಾಜಾರಾಮ್ ಮೋಹನ್ ರಾಯರಿಗೆ ಭಾರತದ ಪುನರುಜ್ಜೀವನ ಪಿತಾಮಹ ಅಂತೇಳಿ ಕರಿತೀವಿ. ಆ ಬಿರುದನ್ನು ಅವ್ರಿಗೆ ಕೊಟ್ಟವ್ರು ಯಾರು ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಆಗಿರುತ್ತೆ. ಸೊ ನಾವು ಒಂದು ಟಾಪಿಕನ್ನು ಓದ್ತಾ ಇರಬೇಕಾದ್ರೆ ಒಂದು ಅಂಕದ ಪ್ರಶ್ನೆಗಳು ಯಾವ ರೀತಿಯಲ್ಲಿ ಬರ್ತಾವ, ಈ ಟಾಪಿಕ್ ಮೇಲೆ ಬರುವಂತಹ ಪ್ರಶ್ನೆಗಳು ಯಾವ್ಯಾವು ಅನ್ನುವಂಥದ್ದನ್ನು ಬರೆದು ತೆಗಿಬೇಕು. ಆಮೇಲೆ ಈ ಒಂದು ಟಾಪಿಕ್ ಓದ್ತಾ ಇದ್ದೀವಿ ಅಂತಂದ್ರೆ ಅದರಲ್ಲಿ ಬರುವಂಥ ಇಸ್ವಿಗಳು ಯಾವ್ಯಾವು, ಯಾವೆಲ್ಲ ಇಸ್ವಿಗಳು ಬರ್ತಾವ, ಎಷ್ಟು ಇಸ್ವಿಗಳು ಬರ್ತಾವ, ಒಂದೊಂದು ಇಸ್ವಿ ಬಗ್ಗೆ ಒಂದೊಂದು ಕೀವರ್ಡ್ಸನ್ನು ಬರೆದಿಡ್ಬೇಕು. ಈಗ ಫಾರ್ ಎಕ್ಸಾಂಪಲ್ 1814ರಲ್ಲಿ ಆತ್ಮೀಯ ಸಭಾ ಎಂಬ ಸಂಘ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. 1814ರಲ್ಲಿ ಆತ್ಮೀಯ ಸಭಾ ಅಷ್ಟೇ ಸ್ಥಾಪನೆ ಅಂಥೇಳಿ ಕೀವರ್ಡ್ಸ್ಗಳನ್ನ ಬರೆದಿಡೋದು. ಆಮೇಲೆ 1814ರೊಳಗೆ ಸ್ಥಾಪನೆ ಆಗಿರುವಂಥ ಆತ್ಮೀಯ ಸಭಾ 1819ರೊಳಗೆ ಏನಾಗತ್ತೆ, ಸ್ಥಗಿತ ಆಗತ್ತೆ. ಆಮೇಲೆ 1828 ಆಮೇಲೆ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. 1828ರೊಳಗೆ ಇದ್ರ ಹೆಸರು ಏನಾಗಿರ್ತೈತಿ, ಬ್ರಹ್ಮ ಸಮಾಜದ ಹೆಸರು ಬ್ರಹ್ಮಸಭಾ ಅಂಥೇಳಿ ಇರ್ತೈತಿ. ಅದೇ ಮುಂದೆ 1829ರೊಳಗೆ ಬ್ರಹ್ಮ ಸಮಾಜ ಅನ್ನುವಂಥದ್ದು ನಾಮಕರಣ ಆಗತ್ತೆ. ಈ ರೀತಿ ಓದಬೇಕಾದ್ರೆ ಇದರಲ್ಲಿ ಈ ಟಾಪಿಕಲ್ಲಿ ಬರುವಂಥ ಪ್ರತಿಯೊಂದು ನಾವು ಇಸ್ವಿಗಳನ್ನು ಏನು ಮಾಡಬೇಕು, ಕಾಲಾನುಕ್ರಮದಲ್ಲಿ ಬರುವಂಥ ಚಾನ್ಸಸ್ ಇರುತ್ತೆ.
ಕಾಲಾನುಕ್ರಮದಲ್ಲಿ ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ನಾವೇನು ಮಾಡಬೇಕು? ಇನ್ ಡೀಟೇಲಾಗಿ ಇಸ್ವಿಗಳನ್ನೆಲ್ಲ ಒಂದು ಕಡೆ ಬರಿತಾ ಹೋಗಬೇಕು. ಈಗ ಒಂದು ಪಾಠವನ್ನು ಓದ್ತಾ ಇದ್ದೀವಿ, ಬ್ರಹ್ಮ ಸಮಾಜವನ್ನು ಟಾಪಿಕನ್ನು ಓದ್ತಾ ಇದ್ದೀವಿ ಅಂತಂದರೆ ಬ್ರಹ್ಮ ಸಮಾಜಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಇಸ್ವಿಗಳು ಬರ್ತಾವ, ಯಾವ ಇಸ್ವಿಯೊಳಗೆ ಏನು ಘಟನೆ ಘಟಿಸಿತು ಅನ್ನುವಂಥದ್ದನ್ನು ನಾವು ಬರೆದು ತೆಗಿಬೇಕು. ಅಂತಂದರೆ ಒಂದು ಪಾಠದ ಮೇಲೆ ನೋಟ್ಸ್ ಮಾಡ್ತಾ ಇದ್ದೀವಿ ಅಂತಂದರೆ ಫಸ್ಟ್ ಒಂದು ಅಂಕದ ಪ್ರಶ್ನೆಗಳು ಯಾವ ರೀತಿಯಾಗಿ ಬರ್ತಾವ, ಅಲ್ಲಿರುವಂಥ ಇಸ್ವಿಗಳು ಯಾವ ರೀತಿಯಾಗಿ ಬರ್ತಾವ, ಯಾವೆಲ್ಲ ಬರ್ತಾವ ಅನ್ನುವಂಥದ್ದನ್ನು ಬರೆದು ತೆಗಿಬೇಕು. ಆಮೇಲೆ ಇಲ್ಲಿ ಇಂಪಾರ್ಟೆಂಟ್ ಏನೆಲ್ಲ ಬರುತ್ತಾ ಕೀವರ್ಡ್ಸ್ಗಳನ್ನ ಬರೆದು ತೆಗಿಬೇಕು. ಫಸ್ಟ್ ಬರುವಂಥದ್ದು ಭಾರತದ ಪುನರುಜ್ಜೀವನದ ಪಿತಾಮಹ, ಆಮೇಲೆ ರವೀಂದ್ರನಾಥ್ ಟ್ಯಾಗೋರ್, ಆಮೇಲೆ ಬ್ರಹ್ಮ ಸಮಾಜ, ಆಮೇಲೆ ಸರ್ ವಿಲಿಯಂ ಬೆಂಟಿಂಕ್ ಅನ್ನುವಂಥವ್ರು ಕೂಡ ಬರ್ತಾರೆ. ಯಾಕಂತಂದ್ರೆ ವೆರಿ ಇಂಪಾರ್ಟೆಂಟ್ ಇಲ್ಲಿ ಸತಿ ಪದ್ಧತಿಯ ನಿರ್ಮೂಲನೆ ಆಗಿರುವಂತಹದ್ದು 1829 ಇಸ್ವಿ ಕೇಳ್ತಾರೆ. ಈ ಇಸ್ವಿಯನ್ನು ಕಾಲಾನುಕ್ರಮದಲ್ಲಿ ಕೇಳ್ತಾರೆ. ಆಮೇಲೆ ಇಲ್ಲಿ ವೆರಿ ಇಂಪಾರ್ಟೆಂಟ್ ಸಂವಾದ ಕೌಮುದಿ ಅನ್ನುವಂಥ ಒಂದು ಕೃತಿ ಬರುತ್ತೆ, ಪತ್ರಿಕೆ ಬರುತ್ತೆ. ಈ ಪತ್ರಿಕೆಯನ್ನು ಸ್ಥಾಪನೆ ಮಾಡಿದವರು ಯಾರು, ಪ್ರಕಟಪಡಿಸಿದವರು ಯಾರು ಅನ್ನುವಂಥದ್ದು, ಆರಂಭ ಮಾಡಿದವರು ಯಾರು ಅನ್ನುವಂಥ ಪ್ರಶ್ನೆ ಬರುತ್ತೆ. ಆಮೇಲೆ ರಾಜಾರಾಮ್ ಮೋಹನ್ ರಾಯ್ರವರ ಸಾಧನೆಗಳ ಬಗ್ಗೆ ಕೇಳ್ತಾರೆ. ಇದೇ ಪ್ರಶ್ನೆ ಇದೇ ಟಾಪಿಕ್ ಮೇಲೆ 2-3 ಅಂಕಗಳಿಗೆ ಅಥವಾ 3 ಅಂಕಗಳಿಗೆ ಪ್ರಶ್ನೆ ಬಂದಾಗ ಈಗ ಬ್ರಹ್ಮ ಸಮಾಜ ಅಥವಾ ರಾಜಾರಾಮ್ ಮೋಹನ್ ರಾಯ್ ಅವರು ಸಮಾಜ ಸುಧಾರಕರಾಗಿ ಅವರು ಕೈಗೊಂಡಿರುವಂಥ ಸಾಮಾಜಿಕ ಕ್ರಮಗಳು ಅಥವಾ ಸಾಮಾಜಿಕ ಸುಧಾರಣೆಗಳನ್ನು ಬರೆಯಿರಿ ಅಂತೇಳಿ, ಅಥವಾ ಅವರ ಮೇಲೆ ಒಂದು ಟಿಪ್ಪಣಿ ಬರೆಯಿರಿ ಅನ್ನುವಂಥ ಒಂದು ಪ್ರಶ್ನೆ ಬಂದಾಗ ಯಾವ ರೀತಿಯಾಗಿ ಬರೀಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ. ನಾವು ಫುಲ್ ಪೂರ್ತಿಯಾಗಿ ಪಾಯಿಂಟ್ಸ್ ರೀತಿ ಬರಿಬೇಕಾ ಅಥವಾ ಕೇವಲ ಒಂದು 2 ಪ್ಯಾರಾಗ್ರಾಫ್ ಮಾಡಿ ಬರಿಬೇಕಾ ಅನ್ನುವಂಥದ್ದು ಎಲ್ಲರಲ್ಲಿ ಇರುವಂಥ ಒಂದು ಪ್ರಶ್ನೆ. ಈಗ ಬ್ರಹ್ಮ ಸಮಾಜ ಅಂತ ಬಂದಾಗ ಯಾಕಂದ್ರೆ ಇಲ್ಲಿ ಏನಿರುತ್ತೆ, ಬಹಳಷ್ಟು ಸಿಲೆಬಸ್ ವಾಸ್ಟ್ ಇರುತ್ತೆ. ನಮಗೆ ಬ್ರಹ್ಮ ಸಮಾಜದ ಬಗ್ಗೆ ಇಷ್ಟೆಲ್ಲ ಓದಿರ್ತೀವಿ, ಇಷ್ಟೆಲ್ಲ ಇನ್ ಡೀಟೇಲಾಗಿ ಗೊತ್ತಿರುತ್ತೆ. ಇದನ್ನು ನಾವು ಶಾರ್ಟಾಗಿ ಬರಿಬೇಕಾಗತ್ತೆ. ಯಾವೆಲ್ಲ ಅಂಶಗಳನ್ನ ಬರಿಬೇಕು, ಯಾವುದನ್ನು ಬಿಡಬೇಕು ಅನ್ನುವಂಥದ್ದು. ನಾವು ಕಂಪ್ಲೀಟಾಗಿ ಓದಿದ್ದೀವಿ ಅಂತ ಹೇಳ್ಕಿಶಿಂದ ಇಲ್ಲಿಂದ ಒಂದೇ ಹಿಡಿದು ಸ್ಟಾರ್ಟ್ ಮಾಡಿ ಪ್ರತಿಯೊಂದನ್ನು ಬರಿತಾ ಕೂತ್ಕೊಂಡ್ರೆ ಏನಾಗಲ್ಲ, ನಮಗೆ ಟೈಮ್ ಸಾಲೋದಿಲ್ಲ. ಟೈಮ್ ಸಾಲದೇ ಇದ್ದಾಗ ಮಾರ್ಕ್ಸ್ ಕೂಡ ಈ ಪ್ರಶ್ನೆಗೆ ಎಷ್ಟು ಅಂಕಗಳಿರುತ್ತೆ ಅಷ್ಟೇ ಅಂಕಗಳನ್ನು ಕೊಡಬೇಕಾಗತ್ತೆ. ಸೊ ಅಲ್ಲಿ ಟೈಮ್ ವೇಸ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನಾವಾಗ ಏನು ಮಾಡಬೇಕು, ನಮ್ಮ ಆನ್ಸರ್ ಕೂಡ ಎಫೆಕ್ಟಿವ್ ಆಗಿರಬೇಕು, ಆಮೇಲೆ ನಾವು ಶಾರ್ಟಾಗಿ ಬರಿಬೇಕಾಗಿರುತ್ತೆ. ಯಾವ ರೀತಿ ಬರೀತೀರಿ? ಫಸ್ಟ್ ಏನು ಮಾಡಬೇಕು, ಬ್ರಹ್ಮ ಸಮಾಜ ಅಂತ ಹಾಕಿ ಪೀಠಿಕೆ ರೂಪದೊಳಗೆ ಎರಡೇ ಎರಡು ಲೈನ್ ಒಳಗೆ ಏನು ಮಾಡಬೇಕು, ನೀವು ಏನು ಹೇಳೋದಿಕ್ಕೆ ಹೊರಟಿದ್ದೀರಾ ಅನ್ನುವಂಥದ್ದನ್ನು ಬರಿಬೇಕು. ಯಾವ ರೀತಿಯಾಗಿ ಭಾರತದ ಪುನರುಜ್ಜೀವನದ ಪಿತಾಮಹರಾದಂಥ ರಾಜಾರಾಮ್ ಮೋಹನ್ ರಾಯರವರು ಈ ಕೆಳಗಿನ ಬ್ರಹ್ಮ ಸಮಾಜದ ಮೂಲಕ ಈ ಕೆಳಗಿನ ಸುಧಾರಣಾ ಕ್ರಮಗಳನ್ನು ಕೈಗೊಂಡಿದ್ದಾರೆ ಅನ್ನುವಂಥದ್ದು. ಇದು ಒಂದು ಸೆಂಟೆನ್ಸ್ ಆಗತ್ತೆ. ಒಂದು ಸೆಂಟೆನ್ಸ್ ಒಳಗೆ ಏನಾಯ್ತು, ನೀವು ಭಾರತದ ಪುನರುಜ್ಜೀವನದ ಪಿತಾಮಹ ಯಾರು ಅಂತ ಹೇಳಿದ್ರಿ, ಆಮೇಲೆ ಇವರು ಸ್ಥಾಪಿಸಿದಂಥ ಬ್ರಹ್ಮ ಸಮಾಜದ ಬಗ್ಗೆ ಹೇಳಿದ್ರಿ. ಒಂದೇ ವಾಕ್ಯದೊಳಗೆ 2-3 ಅಂಶಗಳನ್ನು ನೀವು ಏನು ಮಾಡಿದ್ರಿ, ಅಲ್ಲಿ ಪ್ರಸ್ತುತಪಡಿಸಿದ್ರಿ. ಸೊ ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತಂದ್ರೆ ನಾವು ಅದರ ಅವರ ಸಮಾಜದ ಸುಧಾರಣೆಗಳನ್ನು ಬರಿಬೇಕಾಗು. ಸಮಾಜ ಸುಧಾರಣೆಗಳು ಅಂತ ಒಂದು ಸ್ಮಾಲ್ ಹೆಡ್ಡಿಂಗ್ ಟೈಪ್ ಹಾಕಿ ಪಾಯಿಂಟ್ಸ್ಗಳ ರೂಪದೊಳಗೆ ಬರಿಬೇಕು. ಯಾವುದು ಇಂಪಾರ್ಟೆಂಟ್, ಇಷ್ಟೆಲ್ಲ ಅದಾವೆ, ಬಹಳಷ್ಟು ಅದಾವ ಅವರ ಸುಧಾರಣೆಗಳು. ನೀವು ಯಾವುದನ್ನು ಬರಿಬೇಕು, ಎಷ್ಟನ್ನು ಬರಿಬೇಕು ಅನ್ನುವಂಥದ್ದು ಪ್ರಶ್ನೆ. ಈ ರೀತಿ ಪ್ರಶ್ನೆ ಬಂದಾಗ ನಾವೇನು ಮಾಡಬೇಕಾಗತ್ತೆ, ಫಸ್ಟಿಗೆ ವೆರಿ ಇಂಪಾರ್ಟೆಂಟ್ ಆಗಿರುವಂತಹದ್ದು ಅವರು ಸ್ಥಾಪನೆ ಮಾಡಿರುವಂಥ ಬ್ರಹ್ಮ ಸಮಾಜ, ಅದರ ಇಸ್ವಿಯನ್ನು ಬರಿಬೇಕು. ಆಮೇಲೆ ಇಲ್ಲಿ ಸತಿ ಪದ್ಧತಿ, ಜಾತಿ ಪದ್ಧತಿ, ಮೂರ್ತಿ ಪೂಜೆ, ಬಹುಪತ್ನಿತ್ವ ಇವೆಲ್ಲವೂ ಒಂದೇ ಒಂದು ಪಾಯಿಂಟ್ ಒಳಗೆ ಹಾಕಿ ಅದನ್ನು ಸಮಾಪ್ತ ಮಾಡಬೇಕು. ಅದಾದ ಮೇಲೆ ನೆಕ್ಸ್ಟ್ ಏನು ಬರಿಬೇಕು, ಸತಿ ಪದ್ಧತಿ ನಿರ್ಮೂಲನೆ ಮಾಡಲಿಕ್ಕೆ ವಿಲಿಯಂ ಬೆಂಟಿಂಕ್ ಅವರು ನಿರ್ಮೂಲನೆ ಮಾಡಲಿಕ್ಕೆ ಅವರಿಗೆ ಸಹಾಯ ಮಾಡಿದಂಥವ್ರು ಯಾರು ಅಂತಂದ್ರೆ ರಾಜಾರಾಮ್ ಮೋಹನ್ ರಾಯರು. ಆಮೇಲೆ ಇವ್ರದ್ದು ಇನ್ನೊಂದು ಏನಂತಂದ್ರೆ ಬಹಳಷ್ಟು ಉನ್ನತ ಮಟ್ಟವಾಗಿರುವಂಥ ಏನು ಅಂತಂದರೆ ಸುಧಾರಣೆ ಅಂತಂದ್ರೆ ಇಂಗ್ಲೀಷ್ ಶಿಕ್ಷಣಕ್ಕೆ ಮಹತ್ವವನ್ನು ಕೊಟ್ಟಿರುವಂಥದ್ದು, ಇಂಗ್ಲೀಷ್ ಶಿಕ್ಷಣವನ್ನು ಪ್ರತಿಪಾದಿಸಿದವರು ಅನ್ನುವಂಥದ್ದು. ಆಮೇಲೆ ಇಂಗ್ಲೀಷ್ ಶಿಕ್ಷಣವನ್ನು ಪ್ರತಿಪಾದಿಸುವುದನ್ನು ಬರಿಬೇಕು. ಆಮೇಲೆ ಸತಿ ಪದ್ಧತಿಯನ್ನು ಬರಿಬೇಕು, ಬ್ರಹ್ಮ ಸಮಾಜವನ್ನು ಬರಿಬೇಕು, ಬ್ರಹ್ಮ ಸಮಾಜದ ಸ್ಥಾಪನೆ ಬಗ್ಗೆ ಬರಿಬೇಕು. ಆಮೇಲೆ ಅದೇ ರೀತಿ ಯಾವುದು ಸತಿ ಪದ್ಧತಿ, ಜಾತಿ ಪದ್ಧತಿ, ಮೂರ್ತಿ ಪೂಜೆ, ಬಹುಪತ್ನಿತ್ವ ಇದನ್ನೇ ಜಾಸ್ತಿ ಹೈಲೈಟ್ ಮಾಡಲಾರ್ದೆ ಒಂದು ಪಾಯಿಂಟ್ ಒಳಗೆ ಈ ಎಲ್ಲ ಅಂಶಗಳನ್ನು ಹಾಕಿ ಮೂಢನಂಬಿಕೆಗಳನ್ನ ಬ್ರಹ್ಮ ಸಮಾಜ ಬಲವಾಗಿ ವಿರೋಧಿಸಿತು ಅನ್ನುವಂಥ ಒಂದು ಪಾಯಿಂಟನ್ನು ಹಾಕಬೇಕು. ಆಮೇಲೆ ಕೊನೆಗೆ ಸಂವಾದ ಕೌಮುದಿ ಅನ್ನುವಂಥ ಒಂದು ಪತ್ರಿಕೆಯ ಮೂಲಕ ಸುಧಾರಣಾ ಚಳುವಳಿಯನ್ನು ಹಮ್ಮಿಕೊಂಡ್ರು. ಈ ಇಷ್ಟು ಅಂಶಗಳು 4 ಪಾಯಿಂಟ್ ಒಳಗೆ ಮುಗಿಬೇಕು. ಅಂತಂದರೆ 3 ಅಂಕಗಳಿಗೆ ಕೇಳಿದ್ರಂತಂದ್ರೆ 6 ಒಂದು ಪಾಯಿಂಟ್ಸ್ಗಳನ್ನ ಹಾಕ್ರಿ. 2 ಅಂಕಕ್ಕೆ ಏನಾದರೂ ಕೇಳಿದ್ರು ಅಂತಂದರೆ ಮೇ ಬಿ 2 ಅಂಕಕ್ಕೆ ಈ ರೀತಿ ಇನ್ ಡೀಟೇಲಾಗಿ ಕೇಳೋದಿಲ್ಲ. 3 ಅಂಕಕ್ಕೆ ಕೇಳಿದ್ರಂದ್ರೆ 6 ಮಾರ್ಕ್ಸನ್ನು ಹಾಕ್ರಿ. ಕೆಳಗಡೆ ಉಪಸಂಹಾರ ರೀತಿಯೊಳಗೆ ಈ ಮೇಲಿನ ರೀತಿಯಾಗಿ ಏನು ಮಾಡಿದರು ಅಂತಂದರೆ ರಾಜಾರಾಮ್ ಮೋಹನ್ ರಾಯರು ಭಾರತೀಯ ಸಮಾಜದಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳನ್ನು, ಸುಧಾರಣೆಗಳನ್ನು ತಂದರು ಅನ್ನುವಂಥ ಒಂದು ಪಾಯಿಂಟ್ನ ಹಾಕುವುದರ ಮೂಲಕ ಏನು ಮಾಡಬೇಕು, ಈ ಬ್ರಹ್ಮ ಸಮಾಜದ ಬಗ್ಗೆ ಟಾಪಿಕನ್ನು ಕ್ಲೋಸ್ ಮಾಡಬೇಕು. ಅಂದಾಗ ಮಾತ್ರ ಏನಾಗುತ್ತೆ, ಈ ಅಂಶಗಳು ಅಂದರೆ ನೀವು ಓದಿರುವಂಥ ಎಲ್ಲ ಅಂಶಗಳು ಅದರೊಳಗೆ ಬಂದಿರುತ್ತೆ. ಆಮೇಲೆ ನಿಮ್ಮ ಉತ್ತರ ಕೂಡ ಶಾರ್ಟ್ ಆಗಿರ್ತೈತಿ. ಹೀಗಾಗಿ ಈ ರೀತಿ ಬರೆಯೋದ್ರಿಂದ ನಿಮ್ಮ ಆನ್ಸರ್ ಬಹಳಷ್ಟು ಎಫೆಕ್ಟಿವ್ ಆಗಿರುತ್ತೆ. ಈಗ ನೆಕ್ಸ್ಟ್ ಬಂದಾಗ ನೆಕ್ಸ್ಟ್ ನೋಡೋದಾದ್ರೆ ಇಲ್ಲಿ ನಿಮಗೆ ತಿಳಿದಿರಲಿ ಅನ್ನುವಂತಹದ್ದು, ನಿಮಗೆ ತಿಳಿದಿರಲಿ ಅಂತ ಹೇಳಿ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಟೆಕ್ಸ್ಟ್ ಬುಕ್ಗಳಲ್ಲಿ ಕೊಟ್ಟಿರ್ತಾರೆ. ನಾವು ಜಾಸ್ತಿ ಏನು ಮಾಡ್ತೀವಿ, ಅವುಗಳನ್ನ ನೆಗ್ಲೆಕ್ಟ್ ಮಾಡ್ತೀವಿ. ಬಟ್ ಅದು ತುಂಬಾ ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಷನ್ ಇರುತ್ತೆ. ಅದ್ರ ಮೇಲೆ ಬಹಳಷ್ಟು ಕ್ವಶನ್ಸ್ಗಳು ಬಂದಿರುವುದು ಕೂಡ ಉದಾಹರಣೆ ಅದ. ಈಗ ನೋಡ್ರಿ, ಫಾರ್ ಎಕ್ಸಾಂಪಲ್ ಕೊಟ್ಟಿರುವಂಥದ್ರಲ್ಲಿ ರಾಜ ಎಂಬ ಬಿರುದು ರಾಮ್ ಮೋಹನ್ ರಾಯ್ ಅವರಿಗೆ ಮೊಘಲ್ ಬಾದಶಹ 1829ರಲ್ಲಿ ನೀಡಿದ ಬಿರುದಾಗಿತ್ತು. ಇದರ ಮೇಲೆ ಕ್ವಶನ್ಸ್ ಯಾವ ರೀತಿ ಬರ್ಬೋದು? ರಾಜಾ ರಾಮ್ ಮೋಹನ್ ರಾಯರವರಿಗೆ ಮೊಘಲ್ ಬಾದಶಹ ನೀಡಿದ ಬಿರುದು ಯಾವುದು ಅಂತ ಕೇಳ್ಬೋದು, ಅಥವಾ ರಾಜ ಎಂಬ ಬಿರುದನ್ನು ರಾಜಾ ರಾಮ್ ಮೋಹನ್ ರಾಯ್ ಅವರಿಗೆ ಕೊಟ್ಟಿದ್ದು ಯಾರು ಅಂತ ಕೇಳ್ಬೋದು. ಆಮೇಲೆ ರಾಜಾ ರಾಮ್ ಮೋಹನ್ ರಾಯ್ರವರ ಮೊದಲ ಹೆಸರು ಏನಾಗಿತ್ತು ಅಂತ ಕೇಳ್ಬೋದು. ರಾಜ ಎಂಬ ಬಿರುದು ರಾಮ್ ಮೋಹನ್ ರಾಯರಿಗೆ ಎಷ್ಟನೇ ಇಸ್ವಿಯೊಳಗೆ ಅವರಿಗೆ ಬಿರುದು ಬಂತು ಅಂತಲೂ ಕೇಳ್ಬೋದು. ಈ ರೀತಿಯಾಗಿ ಒಂದೇ ಒಂದು ಇನ್ಫಾರ್ಮೇಷನ್ ಒಳಗೆ ಬಹಳಷ್ಟು ಪ್ರಶ್ನೆಗಳನ್ನು ಮಾಡಲಿಕ್ಕೆ ಅವಕಾಶ ಇರುತ್ತೆ. ಸೊ ಅವರು ಯಾವ ರೀತಿಯಾದರೂ ಕೂಡ ಏನು ಮಾಡ್ಬೋದು, ಪ್ರಶ್ನೆಯನ್ನು ಕೇಳುವಂಥದ್ದಕ್ಕೆ ಅವಕಾಶ ಇರುತ್ತೆ. ಸೊ ನಾವು ಯಾವುದೇ ಒಂದು ಟಾಪಿಕನ್ನು ಓದ್ತಾ ಇರಬೇಕಾದ್ರೆ ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಓದಬೇಕು. ಆಮೇಲೆ ನಾವು ಟೆಕ್ಸ್ಟ್ ಬುಕ್ಗಳನ್ನು ಓದ್ತಾ ಇರುವಂಥ ಸಂದರ್ಭದೊಳಗೆ ಭಾಳಷ್ಟು ರಿಲೇಟೆಡ್ ಇರತ್ತೆ. ಅಂತಂದರೆ ಈಗ ಸೆವೆಂತ್ ಬುಕ್ ಓದ್ತಾ ಇದ್ದೀವಿ ಅಂತಂದ್ರೆ ಸೆವೆಂತ್ ಮತ್ತು ನೈನ್ತ್ಗೆ ಎರಡಕ್ಕೂ ಬಹಳಷ್ಟು ಟ್ಯಾಲಿ ಇರುವಂಥದ್ದು. ಈಗ ಸೆವೆಂತ್ಗೆ ಯಾವುದು, ಈಗ ಫಸ್ಟ್ ಸಮಾಜ ಸುಧಾರಕರು ಅನ್ನುವಂಥ ಲೆಸನ್ ಐತಲ್ಲ, ಅದೇ ರೀತಿ ನೈನ್ತ್ಗೂ ಕೂಡ ಏನಿರುತ್ತೆ, ಫಸ್ಟ್ ಲೆಸನ್ ಸಮಾಜ ಸುಧಾರಕರು ಇತಿಹಾಸದೊಳಗೆ. ಈಗ ನಾವು ಓದುವಂಥ ಸಂದರ್ಭದೊಳಗೆ ಫಸ್ಟಿಗೆ ನಾವು ಸಿಕ್ಸ್ತದೆಲ್ಲವನ್ನು ಮುಗಿಸಿ, ಆಮೇಲೆ ಸೆವೆಂತದೆಲ್ಲವನ್ನು ಮುಗಿಸಿ, ಆಮೇಲೆ ಏಯ್ತ್ದೆಲ್ಲವನ್ನು ಈ ರೀತಿಯಾಗಿ ಓದ್ತಾ ಇರ್ತೀವಿ ಟೆಕ್ಸ್ಟ್ ಬುಕ್ಗಳನ್ನು. ಸೊ ಅದಕ್ಕಿಂತಲೂ ಬೆಟರ್ ಏನಂತಂದ್ರೆ ಈಗ ಸೆವೆಂತ್ ಓದ್ತಾ ಇದ್ರಿ ಅಂತಂದರೆ ನೈನ್ತ್ ಓದಿ, ಸೆವೆಂತ್ ನೈನ್ತ್. ಈಗ ಸೆವೆಂತದಲ್ಲಿಯೂ ಕೂಡ ಫಸ್ಟ್ ಚಾಪ್ಟರ್ ಏನದ, ಸಮಾಜ ಸುಧಾರಕರು ಅದ. ಅದೇ ರೀತಿ ನೈನ್ತದಲ್ಲಿಯೂ ಕೂಡ ಸಮಾಜ ಸುಧಾರಕರು ಫಸ್ಟ್ ಪಾರ್ಟ್ ಅದ. ಈಗ ನೀವು ಸೆವೆಂತದ್ದು ಫಸ್ಟ್ ಚಾಪ್ಟರ್ ಓದಿದ್ರಿ ಅಂತಂದ್ರೆ ಅದಕ್ಕೆ ರಿಲೇಟೆಡ್ ಆಗಿ ಸೇಮ್ ನೈನ್ತಕ್ಕಿರತ್ತ ಸಮಾಜ ಸುಧಾರಕರು ಪಾಠ. ನೀವೇನು ಮಾಡಬೇಕು, ಸಮಾಜ ಸುಧಾರಕರು ಫಸ್ಟ್ ಸೆವೆಂತದ್ದು ಓದಿದ ಮೇಲೆ ನೈನ್ತದ್ದನ್ನು ಓದಬೇಕು. ಆಗ ಏನಾಗುತ್ತೆ ನಿಮಗೆ, ಈ ಬ್ರಹ್ಮ ಸಮಾಜ ಆಗಿರ್ಬೋದು ಅಥವಾ ಈ ಸಮಾಜ ಸುಧಾರಕರು ಯಾರ್ಯಾರೆಲ್ಲ ಬರ್ತಾರಲ್ಲ ಅವ್ರ ಬಗ್ಗೆ ಸೆವೆಂತದಲ್ಲಿ ಕೊಟ್ಟಿರುವಂಥ ಟಾಪಿಕ್ಗಿನ ಇನ್ನೂ ಡಿಟೇಲ್ ಆಗಿ ನೈನ್ತ್ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿರ್ತಾರೆ. ಸೊ ನೀವು ಕಂಟಿನ್ಯೂಸ್ ಆಗಿ ಒಂದು ಚಾಪ್ಟರ್ ಬಗ್ಗೆ ಇನ್ ಡೀಟೇಲ್ ಆಗಿ ತಿಳ್ಕೋದಕ್ಕೆ, ಆಮೇಲೆ ಎಕ್ಸ್ಟ್ರಾ ವಾಪಸ್ ರಿಪಿಟೇಷನ್ ಆಗದೇ ಇರೋದಕ್ಕೆ, ಅಂತಂದರೆ ಟೈಮ್ ವೇಸ್ಟ್ ಆಗೋದಿಲ್ಲ, ಒಂದು ಸಬ್ಜೆಕ್ಟ್ ಬಗ್ಗೆ ಒಂದು ವಿಷಯದ ಬಗ್ಗೆ ಕಂಪ್ಲೀಟಾಗಿ ಅಂಡರ್ಸ್ಟ್ಯಾಂಡ್ ಆಗತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಫಿಫ್ತ್ ಸೆವೆಂತ್ ನೈನ್ತ್ ಏನಿರುತ್ತೆ ಸೇಮ್ ಇರುತ್ತೆ. ಆಮೇಲೆ ಸಿಕ್ಸ್ತ್ ಏಯ್ತ್ ಟೆಂತ್ ಲಿಂಕ್ ಇರುತ್ತೆ. ಸೊ ಟೆಕ್ಸ್ಟ್ ಬುಕ್ಗಳಲ್ಲಿ ಲಿಂಕ್ ಇರುತ್ತೆ. ಸೊ ನಾವು ಆ ರೀತಿಯಾಗಿ ಓದೋದ್ರಿಂದ ನಮಗೆ ಭಾಳಷ್ಟು ಟೈಮ್ ಸೇವಿಂಗ್ ಆಗ್ತೈತಿ. ಆಮೇಲೆ ಇನ್ ಡೀಟೇಲಾಗಿ ಒಂದು ಸಬ್ಜೆಕ್ಟ್ ಬಗ್ಗೆ ಅಥವಾ ಒಂದು ವಿಷಯದ ಬಗ್ಗೆ ಒಂದು ಟಾಪಿಕ್ ಬಗ್ಗೆ ತಿಳಿಲಿಕ್ಕೆ ಹೆಲ್ಪ್ಫುಲ್ ಆಗಿರ್ತೈತಿ. ಆಮೇಲೆ ಒಂದು ಅಂಕದ ಪ್ರಶ್ನೆಗಳನ್ನ ಯಾವ ರೀತಿಯಾಗಿ ಬರೀಬೇಕು? ಒಂದು ಅಂಕದ ಪ್ರಶ್ನೆಗಳಿಗೆ ಮಲ್ಟಿಪಲ್ ಚಾಯ್ಸ್ ಇದ್ದಾಗ ಟಿಕ್ ಮಾಡ್ತೀವಿ. ಒಂದು ಅಂಕದ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಅಂದಾಗ ಅಲ್ಲಿ ನಾವು ಕೇವಲ ಆನ್ಸರನ್ನು ಅಷ್ಟೇ ಬರೀಬಾರ್ದು, ಪೂರ್ತಿಯಾಗಿ ಒಂದು ಪೂರ್ತಿ ವಾಕ್ಯವನ್ನು ವಾಕ್ಯಗಳ ರೂಪದೊಳಗೆ ವಾಕ್ಯದ ರೂಪದೊಳಗೆ ಆನ್ಸರ್ ಬರೆಯುವುದು ಹೆಚ್ಚು ಸೂಕ್ತ ಆಗಿರ್ತೈತಿ.
ಸೊ ಅದರಿಂದ ಆನ್ಸರ್ ಎಫೆಕ್ಟಿವ್ ಆಗಿರ್ತೈತಿ. ನೆಕ್ಸ್ಟ್ 2-3 ಅಂಕದ ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ಆನ್ಸರನ್ನು ಬರಿಬೇಕು ಅನ್ನುವಂಥದ್ದು. 2-3 ಅಂಕದ ಪ್ರಶ್ನೆಗಳಿಗೆ ಬರಿಬೇಕಾಗಿತ್ತು ಅಂತಂದ್ರೆ, 2 ಅಂಕಕ್ಕೆ ಬಂದು ಬರಿಬೇಕಾಗಿತ್ತು ಅಂತಂದ್ರೆ ಕೇವಲ ಅಲ್ಲಿ ವಾಕ್ಯಗಳ ರೂಪದೊಳಗೆ ಬರೀರಿ. 3 ಅಂಕದ ಪ್ರಶ್ನೆಗಳನ್ನು ಕೇಳಿದ್ರು ಅಂತಂದ್ರೆ ಒಂದು ಲೈನ್ ಒಳಗೆ ಉಪಸಂಹಾರ, ಒಂದು ಲೈನ್ ಒಳಗೆ ಪೀಠಿಕೆ ಹಾಕಿ 3 ಅಂಕಕ್ಕೆ 6 ಪಾಯಿಂಟ್ಸ್ಗಳನ್ನ ಬರೀರಿ. ಪಾಯಿಂಟ್ಗಳನ್ನು ಹಾಕಿ ಬರೆಯೋದ್ರಿಂದ ಬಹಳಷ್ಟು ಎಫೆಕ್ಟಿವ್ ಆಗಿರುತ್ತೆ ಆನ್ಸರ. ಆಮೇಲೆ ಬಹಳಷ್ಟು ಟೈಮ್ ಸೇವಿಂಗ್ ಆಗ್ತೈತಿ. ಸೊ that's why ಏನು ಮಾಡ್ಬೇಕಂದ್ರೆ ಪಾಯಿಂಟ್ಸ್ ಹಾಕಿ ಬರೆಯೋದು ಹೆಚ್ಚು ಸೂಕ್ತ. ಆಮೇಲೆ ವಿವರಣಾತ್ಮಕ ಉತ್ತರಗಳನ್ನು ಬರೆಯುವುದು ಹೇಗೆ? ವಿವರಣಾತ್ಮಕ ಅಂದ್ರೆ 7-8 ಪಾಯಿಂಟ್ಸ್ಗಳನ್ನು ಹಾಕಿ ಬರೆಯುವಾಗ ಅಲ್ಲಿ ಏನು ಮಾಡಿ, ಈಗ 3 ಅಂಕದ ಪ್ರಶ್ನೆಗಳು ಬರಿಬೇಕಾದ್ರೆ ಪೀಠಿಕೆ ಒಂದೇ ಒಂದು ಲೈನ್ ಒಳಗೆ ಮುಗಿಸಿರ್ತೀರಿ. ವಿವರಣಾತ್ಮಕವಾಗಿ ಭಾಳಷ್ಟು ಬರೆಯುವುದು ಲೆಂದಿ ಆನ್ಸರ್ ಇದ್ದಾಗ ಪೀಠಿಕೆ 2ರಿಂದ 3 ಲೈನ್ ಹಾಕ್ರಿ. ಆಮೇಲೆ ಪಾಯಿಂಟ್ಗಳನ್ನು ಹಾಕಿ, ಪಾಯಿಂಟ್ಗಳಾದಮೇಲೆ ಲಾಸ್ಟಿಗೆ ಉಪಸಂಹಾರದ ರೀತಿಯೊಳಗೆ ಉಪಸಂಹಾರ ಪೀಠಿಕೆ ಅಂತ ಹಾಕಬಾರ್ದು. ಬಟ್ ಏನಿರಬೇಕು, ನಿಮ್ಮ ಆನ್ಸರ್ ಅದನ್ನು ಶೋ ಮಾಡೋ ರೀತಿ ಇರಬೇಕು, ಅದನ್ನು ತೋರಿಸೋ ರೀತಿಯೊಳಗೆ ಇರಬೇಕು. ನಿಮ್ಮ ಆನ್ಸರನ್ನು ನೋಡಿದಾಗ ಇದು ಪೀಠಿಕೆ, ಇದು ಪಾಯಿಂಟ್ಸ್ ಅದ, ಲಾಸ್ಟಿಗೆ ಇದು ಉಪಸಂಹಾರ ಅನ್ನುವಂಥದ್ದು ಕ್ಲೀನಾಗಿ ಗೊತ್ತಾಗುವಂಗೆ ಇರಬೇಕು. ಆಮೇಲೆ ನಾನು ಮೊದಲೇ ಹೇಳಿರುವಂತೆ ಉತ್ತರಗಳನ್ನ ಪಾಯಿಂಟ್ಸ್ ಹಾಕಿ ಬರೆಯಬೇಕಾ ಅಥವಾ ಪ್ಯಾರಾ ಮಾಡಿ ಬರಿಬೇಕಾ ಅನ್ನುವಂಥದ್ದು. ಎಷ್ಟು ಪಾಯಿಂಟ್ಸ್ಗಳನ್ನ ಹಾಕಿ ಈ ರೀತಿ ಪಾಯಿಂಟ್ಸ್ಗಳನ್ನ ಹಾಕಿ ಬರೆಯೋದು ಭಾಳಷ್ಟು ಉತ್ತಮವಾಗಿರುತ್ತೆ. ನಿಮಗೆ ಟೈಮ್ ಸೇವಿಂಗ್ ಆಗ್ತೈತಿ. ಯಾವ ರೀತಿಯಾಗಿ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ನೋಡೋದಾದರೆ ಈಗ ಬ್ರಹ್ಮ ಸಮಾಜ ಅಂತ ನೋಡ್ತೀವಿ. ಬ್ರಹ್ಮ ಸಮಾಜ 1829ರಲ್ಲಿ ಬ್ರಹ್ಮ ಸಮಾಜದ ಸ್ಥಾಪನೆ ಇಷ್ಟೇ ಹಾಕಿದರೂ ಮುಗೀತು. ಇಲ್ಲ ಒಂದು ನೀವು ಪ್ಯಾರಾ ಮಾಡಿ ಬರಿಬೇಕಂತಂದ್ರೆ 1829ರಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅವರು ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡಿದರು. ಇಷ್ಟು ಲೆಂದಿಯಾಗಿ ಒಂದು ಸೆಂಟೆನ್ಸನ್ನು ಬರೆಯೋದ್ರಿಂದ ಏನಾಗತ್ತೆ, ಟೈಮ್ ವೇಸ್ಟ್ ಆಗತ್ತೆ. ಸೊ ಪಾಯಿಂಟ್ಸ್ ಹಾಕಿ ಬರೆಯೋದ್ರಿಂದ ಏನಾಗತ್ತೆ, ಟೈಮ್ ಸೇವ್ ಆಗತ್ತೆ. ಆಮೇಲೆ ಇನ್ನೊಂದು ಏನಂತಂದ್ರೆ ರೈಟಿಂಗನ್ನು ಪ್ರಾಕ್ಟೀಸ್ ಮಾಡಬೇಕು. ರೈಟಿಂಗ್ ಪ್ರಾಕ್ಟೀಸ್ ಮಾಡೋದ್ರಿಂದ ಟೈಮ್ ಸೇವಿಂಗ್ ಆಗತ್ತೆ. ಭಾಳಷ್ಟು ಜನ ಏನು ಮಾಡ್ತಾರಂತಂದ್ರೆ ಕಂಪ್ಲೀಟಾಗಿ GPSTR writing ಎಲ್ಲ ಕ್ವಶನ್ಸ್ಗಳಿಗೆ ಆನ್ಸರ್ ಗೊತ್ತಿದ್ದರೂ ಕೂಡ ಬರೀಲಿಕ್ಕಾಗದೆ ಟೈಮ್ ಸಾಲದೆ ಇರೋದಕ್ಕೆ ಭಾಳಷ್ಟು ಜನ ಏನು ಮಾಡ್ತಾರಂತಂದ್ರೆ ಉಳಿತಾರೆ, ಹಿಂದೆ ಉಳಿತಾರೆ, ಸೆಲೆಕ್ಷನ್ ಆಗಲಿಕ್ಕೆ ಅದು ಆಗೋದಿಲ್ಲ. ಯಾಕಂತಂದ್ರೆ ರೈಟಿಂಗ್ ಕೂಡ ಭಾಳಷ್ಟು ಎಫೆಕ್ಟಿವ್ ಆಗಿ ಪರಿಣಾಮವನ್ನು ಬೀರುತ್ತೆ. ಸೊ ಏನು ಮಾಡಿ, ರೈಟಿಂಗನ್ನು ಪ್ರಾಕ್ಟೀಸ್ ಮಾಡಿ. ರೈಟಿಂಗ್ ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ಏನಾಗ್ತೈತಿ, ಯಾರು ಪ್ರತಿಯೊಂದು ಪ್ರಶ್ನೆಗಳನ್ನ ಟಚ್ ಮಾಡ್ತಾರೆ ಒಂದೂ ಆನ್ಸರನ್ನು ಬಿಡಲಾರ್ದೆ. ಯಾಕಂದ್ರೆ ಆನ್ಸರ್ ಗೊತ್ತಿರತ್ತೆ ಆಲ್ಮೋಸ್ಟ್, ಯಾಕಂತಂದರೆ ಎಲ್ಲವನ್ನೂ ಓದಿರ್ತೀರಿ. ಬಟ್ ಬರೆಯೋ ಸ್ಕಿಲ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತೈತಿ. ಆಮೇಲೆ ಒಂದೇ ಒಂದು ಪ್ರಶ್ನೆಗೂ ಕೂಡ ನೀವು ಉತ್ತರವನ್ನು ಬಿಟ್ಟು ಬರದೆ ಎಲ್ಲ ಕ್ವಶನ್ಸ್ಗಳನ್ನ ಟಚ್ ಮಾಡೋದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತೈತಿ. ಸೊ ಈಗಿನಿಂದಲೇ ಏನು ಮಾಡಿರಿ, ನೀವು ರೈಟಿಂಗ್ ಬರೆಯೋದನ್ನು ಪ್ರಾಕ್ಟೀಸ್ ಮಾಡಿ.
ಈ ರೀತಿಯಾಗಿ ಇದು ಸಮಾಜ ವಿಜ್ಞಾನವನ್ನು ಯಾವ ರೀತಿಯಾಗಿ ಬರೀಬೇಕು, ಹೇಗೆ ಓದಬೇಕು ಅನ್ನುವಂಥದ್ದು. ಸೊ ವಿಡಿಯೋ ಲೆಂತ್ ಸ್ವಲ್ಪ ಜಾಸ್ತಿ ಆಗಿದೆ. ಇದೇ ರೀತಿಯಾಗಿ ನಿಮಗೆ ಯಾವುದಾದ್ರೂ ಟಾಪಿಕ್ ಮೇಲೆ ವಿಡಿಯೋಗಳು ಬೇಕಿದ್ದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you for watching, thank you so much, keep watching, please like, share and subscribe ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you all.